Hi friends, Shantha star ಚಾನಲ್ಗೆ ಸ್ವಾಗತ. ಇವತ್ತು ನಾನು ಒಂದು ಹೀರೆಕಾಯಿಂದ ಬಸ್ಸಾರು ಮಾಡೋದು ಹೇಗೆ ಅಂತ ನಾನು ತೋರಿಸ್ಕೊಡ್ತಾ ಇದ್ದೀನಿ. ನಾನು ತಗೊಂಡಿರುವಂಥ ಇಂಗ್ರೀಡಿಯೆಂಟ್ಸ್ ನೋಡಿ: ಒಂದು ಹೀರೆಕಾಯಿ, 2 ಟೊಮೆಟೊ, ಹೆಸರು ಕಾಳು ಒಂದು ಸ್ವಲ್ಪ, ತೊಗರಿ ಬೇಳೆ ಒಂದು ಸ್ವಲ್ಪ, ಒಂದು 5 ಈರುಳ್ಳಿ ತೆಗೆದುಕೊಂಡಿದ್ದೀನಿ ಮೀಡಿಯಮ್ ಸೈಜು, 2 ಬೆಳ್ಳುಳ್ಳಿ ತೆಗೆದುಕೊಂಡಿದ್ದೀನಿ, ಸ್ವಲ್ಪ ಕೊಬ್ಬರಿ, ಹಸಿ ಕೊಬ್ಬರಿ. ಇಷ್ಟರಲ್ಲಿ ನಾನು 10 ಜನಕ್ಕಾಗುವಷ್ಟು ನಾನು ಬಸ್ಸಾರನ್ನು ಮಾಡಿ ತೋರಿಸ್ತಾ ಇದ್ದೀನಿ, ಹೀರೆಕಾಯಿ ಬಸ್ಸಾರು. ಬನ್ನಿ ನೋಡೋಣ ಮಾಡೋದು ಹೇಗೆ ಅಂತ. ಈಗ ಸ್ಟವ್ ಮೇಲೆ ಒಂದು ಪಾತ್ರೆ ಇಟ್ಕೊಂಡು ನೋಡಿ, ಈ ಚೆಂಬಲ್ಲಿ ನಾನು 3 ಚೆಂಬು ನೀರನ್ನು ತೆಗೆದುಕೊಳ್ತಾ ಇದ್ದೀನಿ. ಈ ಬಸ್ಸಾರು ಮಾಡೋದು ನಾವು ಕುಕ್ಕರಲ್ಲಿ ಬೇಯಿಸಬಾರ್ದು. ಬಸ್ಸಾರು ಮಾಡಬೇಕಾದ್ರೆ ನಾವು ಪಾತ್ರೆಯಲ್ಲಿ ಬೇಯಿಸಿದ್ರೇ ಒಳ್ಳೆಯದು. 3 ಚೆಂಬು ನೀರಾದರೆ ಸಾಕು. 3 ಚೆಂಬು ನೀರು ಹಾಕಿದ್ದೀನಿ. ನೀವು ಈ ರೀತಿ ಮೀಡಿಯಮ್ ಸೈಜ್ ಚೆಂಬಿದ್ದರೆ 3 ಚೆಂಬು ನೀರನ್ನು ತೆಗೆದುಕೊಳ್ಳಿ. ಈಗ ನಾನು ಸ್ಟವನ್ನು ಹಚ್ತೀನಿ. ಈಗ ಅದೇ ಪಾತ್ರೆಗೆ ನಾನು ಹೆಸರು ಕಾಳು ತೊಳೆದಿರುವಂಥದ್ದು ಹಾಕ್ತಾಯಿದ್ದೀನಿ. ಮತ್ತು ತೊಗರಿಬೇಳೆ ಕೂಡ ಸೇರಿಸ್ತಾ ಇದ್ದೀನಿ. ಈ ಎರಡನ್ನು ನಾವು ಮುಕ್ಕಾಲು ಭಾಗ ಬೇಯೋ ತನಕ ಬೇಯಿಸ್ಕೊಳ್ಳೋಣ. ಹೀಗೆ ಬೇಯಲಿ, ಬೇಯ್ತಾ ಇರಲಿ. ಅಷ್ಟರಲ್ಲಿ ನಾವು ಹೀರೆಕಾಯಿನ ಕಟ್ ಮಾಡ್ಕೊಳ್ಳೋಣ. ಹೀರೆಕಾಯಿ ನೋಡಿ ಈ ರೀತಿ ಇರುತ್ತಲ್ಲ, ಇದನ್ನು ಈ ತುಂಬನ್ನು ತೆಗೆದು ಬಿಡಬೇಕಾಗತ್ತೆ. ತೆಗೆದುಬಿಟ್ಟು ನಾವು ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೋಬೇಕು. ಹೀರೆಕಾಯಿನ ನೀಟಾಗಿ ತೊಳೆದಿಟ್ಟಿದ್ದೀನಿ. ಈ ರೀತಿ ತುಂಬನ್ನು ತೆಗೆದು ಬಿಡಬೇಕು. ಹೀರೆಕಾಯಿಗೆ ಕಟ್ ಮಾಡಿ ನಾನು ಒಂದು ಬೌಲ್ಗೆ ಹಾಕಿಟ್ಕೊಂಡಿದ್ದೀನಿ. ಬೇಳೆ ಮುಕ್ಕಾಲು ಭಾಗ ಬೇಯೋ ತನಕ ಬೇಯಲಿ. ಈಗ ನಾವು ಈರುಳ್ಳಿನ ಕಟ್ ಮಾಡ್ಕೊಳ್ಳೋಣ ಸಣ್ಣ ಸಣ್ಣದಾಗಿ. ಬೇಳೆ ಉಕ್ಕಿ ಬರುತ್ತೆ ಅನ್ನುವಾಗ ನೋಡಿ ಈ ರೀತಿ ಉಕ್ಕಿ ಬಂದಿರೋದನ್ನು ತೆಗೆದುಬಿಟ್ರೆ ಬೇಳೆ ಮತ್ತೆ ಉಕ್ಕಿ ಬರೋದಿಲ್ಲ. ನೀವು ಬೇರೆ ಏನು ಕೆಲಸ ಬೇಕಾದರೂ ಮಾಡ್ಕೋಬೋದು. ಆ ರೀತಿ ತೆಗೆದುಬಿಡಿ. ಬೇಳೆ ಬೆಂದಿದೆ ಫ್ರೆಂಡ್ಸ್, ಕಾಳು ಬೇಳೆ ಎರಡೂ. ಈಗ ನಾವು ಹೀರೆಕಾಯಿ ಕಟ್ ಮಾಡಿಕೊಂಡಿರೋದನ್ನು ಹಾಕೋಣ. ಒಂದು 5 ನಿಮಿಷ ಬೇಯಲಿ. 5 ನಿಮಿಷ ಬೇಯೋಷ್ಟರಲ್ಲಿ ಮತ್ತು ನಾವು ಉಪ್ಪನ್ನು ಸೇರಿಸ್ಬೇಕಾಗತ್ತೆ. ಒಂದು 5 ನಿಮಿಷ ಬೇಯಲಿ. 5 ನಿಮಿಷ ಆಯಿತು ಬೇಯಕ್ಕಾಕಿ. ಈಗ ನಾವು ತಕ್ಕಷ್ಟು ಕಲ್ಲುಪ್ಪನ್ನು ಸೇರಿಸ್ತಾ ಇದ್ದೀನಿ.
ಒಂದು 3 ನಿಮಿಷ ಬೆಂದರೂ ಸಾಕು. ಇನ್ನು ಉಪ್ಪಲ್ಲಿ ಸ್ವಲ್ಪ ಬೇಯಬೇಕಷ್ಟೇ, 3-3 ನಿಮಿಷ ಬೆಂದರೂ ಸಾಕು. ಉಪ್ಪು ಹಾಕಿದ ಹಿಂದೆಯೇ 2 ಟೊಮೆಟೊ ಕೂಡ ಸೇರಿಸ್ಬಿಡೋಣ. ಅದು ಒಂದೆರಡು ನಿಮಿಷ ಹಾಗೆ ಬೇಯಲಿ. ತುಂಬಾ ಹೊಡಿಬಾರ್ದದು, ಸ್ವಲ್ಪ ಹೊಡೆಯೋ ಅಷ್ಟರಲ್ಲಿ ಟೊಮೆಟೊ ಮತ್ತು ನಾವು ತಕ್ಕೊಂಬಿಡ್ಬೇಕಾಗತ್ತೆ. ಯಾಕಂದರೆ ಹುಳಿ ಹುಳಿ ಬಂದ್ಬಿಡುತ್ತೆ ಪಲ್ಯ, ಹಾಗಾಗಿ ಬೇಗನೆ ತಗೊಂಬಿಡಬೇಕು. ಈಗ ನಾವು ಒಂದು ಪಾನನ್ನು ಇಟ್ಕೊಳ್ಳೋಣ. ಪಾನಕ್ಕೆ ಸ್ವಲ್ಪ ಆಯಿಲನ್ನು ಹಾಕೋಣ, 1 ಸ್ಪೂನಷ್ಟು ಆಯಿಲನ್ನು ಸೇರಿಸೋಣ. ಈಗ ಅದರ ಜೊತೆಗೆ ನೋಡಿ ಬೆಳ್ಳುಳ್ಳಿ, ಒಂದು ಬೆಳ್ಳುಳ್ಳಿ, ಸ್ವಲ್ಪ ಒಂದು ಈರುಳ್ಳಿಯಷ್ಟು ಈರುಳ್ಳಿ, ಸ್ವಲ್ಪ ಕರಿಬೇವಿನ ಸೊಪ್ಪು, ಸ್ವಲ್ಪ ಹಸಿ ಕೊಬ್ಬರಿ ತುರಿದಿರುವಂಥದ್ದು, ಮತ್ತು ಜೀರಿಗೆ 1 ಸ್ಪೂನು, 10 ಕಾಳುಮೆಣಸು, ಇಷ್ಟನ್ನು ಹಾಕಿ ನಾವು ಫ್ರೈ ಮಾಡ್ಕೋಬೇಕಾಗತ್ತೆ ಆಯಿಲಲ್ಲಿ. ತುಂಬಾ ಬೇಡ, 1 ನಿಮಿಷ ಇಲ್ಲಾಂದರೆ 1.5 ನಿಮಿಷ ಅಷ್ಟು ಫ್ರೈ ಮಾಡ್ಕೊಳ್ಳೋಣ. ತುಂಬಾ ಬಾಡಿಸ್ಬಾರ್ದು, ಸಾಕು. ಅಷ್ಟಾದರೆ ನಾನು 1 ನಿಮಿಷ ಅಷ್ಟು ಫ್ರೈ ಮಾಡಿದ್ದೀನಿ ಅಷ್ಟೇ. ಈಗ ಸ್ಟವನ್ನು ಆಫ್ ಮಾಡ್ತಾಯಿದ್ದೀನಿ. ಈಗ ನಾವು ಟೊಮೆಟೊನ ತೆಗೆದುಬಿಡೋಣ. ನೋಡಿ, ಆ ರೀತಿ ಹೊಡೆದ್ರೆ ಸಾಕು, ಅಲ್ಲಿಗೆ ಬೆಂದಿದೆ ಅಂತ ಅರ್ಥ. ಆ ರೀತಿ ಹೊಡೆದಿರುತ್ತೆ. ಅದನ್ನು ಒಂದು ಪಾತ್ರೆಗೆ ತಗೊಂಬಿಡೋಣ. ನೀರನ್ನು ಸ್ವಲ್ಪ ನಾವು ಹಾಗೆ ತಗೊಂಬಿಡೋಣ, ಯಾಕಂದರೆ ಅರ್ಜೆಂಟಾಗಿ ಸಾಂಬಾರು ಆಗಬೇಕು ಅಂತಂದರೆ ಆ ರೀತಿ ನೀರನ್ನು ತೆಗೆದುಕೊಂಡ್ಬಿಟ್ರೆ ನಾವು ಬೇಗನೆ ಮಿಕ್ಸಿ ಮಾಡೋಕ್ಕೆ ಹಾರಿರುತ್ತೆ ನೀರು. ಹಾಗಾಗಿ ನಾವು ಬೇಗನೆ ಮಾಡ್ಕೋಬೋದು ಸಾಂಬಾರು. ಅಷ್ಟು ನೀರನ್ನು ತೆಗೆದುಕೊಂಡಿದ್ದೀನಿ. ಈಗ ಸ್ಟವನ್ನು ಆಫ್ ಮಾಡ್ತಾಯಿದ್ದೀನಿ. ಈಗ ಎಲ್ಲ ನೀರನ್ನು ಈ ಬೌಲ್ಗೆ ಬಗ್ಗಿಸ್ಕೊಂಬಿಡೋಣ. ಈಗ ಎಲ್ಲನೂ ಕೂಡ ಸ್ವಲ್ಪ ಹಾರ್ಲಿಕ್ಕೆ ಬಿಡೋಣ. ಹಾರ್ಲಿಕ್ಕೆ ಬಿಟ್ಟರೆ ಮಿಕ್ಸಿ ಜಾರು ನಾವು ಮಿಕ್ಸ್ ಮಾಡುವಾಗ ಅದು ಕೆಟ್ಟೋಗಲ್ಲ, ಅದರಿಂದಾಗಿ ಹಾರ್ಲಿಕ್ಕೆ ಬಿಡಬೇಕು. ಹಾರಿದ ನಂತರ ನೋಡಿ, ಈಗ ನಾವು ಮಿಕ್ಸ್ ಇದು ಫ್ರೈ ಮಾಡಿಕೊಂಡಂತಹ ಎಲ್ಲ ಇಂಗ್ರೀಡಿಯೆಂಟ್ಸ್ ಅಂತ ನಾವು ಮಿಕ್ಸಿಗೆ ಹಾಕ್ಕೊಂಬಿಡೋಣ.
ಈಗ ಅದೇ ಜಾರಿಗೆನೆ ನಾವು ಖಾರದ ಪುಡಿ 2 ಸ್ಪೂನ್ ಹಾಕ್ಕೊಳ್ತಾ ಇದ್ದೀನಿ. ನಾವು ಮನೆಯಲ್ಲಿ ಖಾರದ ಪುಡಿ ಮಾಡಿಸಿಟ್ಟಿರುವಂಥದ್ದು. ಮತ್ತು ಧನಿಯಾ ಪುಡಿ ಅಂದರೆ ಮಿಕ್ಸ್ ಮಸಾಲೆ ಪುಡಿ 1 ಸ್ಪೂನು ನಾನು ಹಾಕ್ಕೊಳ್ತಾ ಇದ್ದೀನಿ, 1 ಸ್ಪೂನ್ ಮಟ್ಟಿಗೆ ಮಾತ್ರ. ಅದರ ಜೊತೆಗೆ ಮತ್ತು 2 ಟೊಮೆಟೊ ಕೂಡ ಹಾಕ್ತಾಯಿದ್ದೀನಿ. ಮತ್ತು ಸ್ವಲ್ಪ ತರಕಾರಿ ಕಾಳು 1.5 ಸೌಟಷ್ಟು ಸೇರಿಸ್ತಾ ಇದ್ದೀನಿ. ಸಾಕು ಇಷ್ಟಾದರೆ. ಈಗ ನಾವು ಮೊದಲು ತೆಗೆದಿಟ್ಕೊಂಡಿರುವಂತಹ ನೀರನ್ನು ಸೇರಿಸಿ ಇದನ್ನೆಲ್ಲ ನುಣ್ಣಗೆ ಮಿಕ್ಸ್ ಮಾಡ್ಕೊಂಬಿಡೋಣ. ತುಂಬಾ ನೈಸಾಗಿರಬೇಕು. ನಾನು ಒಂದು ಗೋಳಿ ಗಾತ್ರ ಹುಣಸೆಹಣ್ಣು ಕೂಡ ನೆನೆಸ್ತಾ ಇದ್ದೀನಿ. ನೋಡಿ, ಈ ರೀತಿ ನೈಸಾಗಿ ಮಿಕ್ಸ್ ಮಾಡ್ಕೋಬೇಕು. ಈಗ ನಾವು ಪಲ್ಯಕ್ಕೆ ಒಗ್ಗರಣೆ ಕೊಡೋಣ. ಅದೇ ಬಾಣಲಿ ಇಟ್ಕೊಂಡಿದ್ದೀನಿ. ಅದೇ ಬಾಣಲಿ ಇಟ್ಕೊಂಡು ನೋಡಿ, ಈ ರೀತಿ ದಪ್ಪದಾದಂಥ ಸ್ಪೂನಲ್ಲಿ ನಾನು 2 ಸ್ಪೂನು ಆಯಿಲನ್ನು ಸೇರಿಸ್ತಾ ಇದ್ದೀನಿ ಬಾಣಲೆಗೆ. ಸ್ವಲ್ಪ ಸಾಸಿವೆ ಸೇರಿಸ್ತಾ ಇದ್ದೀನಿ. ನಂತರ ನಾನು ಕಟ್ ಮಾಡಿಕೊಂಡಿರುವಂತಹ ಈರುಳ್ಳಿನ ಪಲ್ಯಕ್ಕೆ ಸೇರಿಸ್ತಾ ಇದ್ದೀನಿ. ಸ್ವಲ್ಪ ಮಟ್ಟಿಗೆ ನಾನು ಈರುಳ್ಳಿ ಹಾಗೆ ಬಿಟ್ಟು ಸೇರಿಸ್ತೀನಿ. ಸ್ವಲ್ಪ ಕರಿಬೇವಿನ ಸೊಪ್ಪನ್ನು ಸೇರಿಸ್ತಾ ಇದ್ದೀನಿ. ಎಲ್ಲ ಫ್ರೈ ಆಗಲಿ. ಮತ್ತು 2 ಹಣಮೆಣಸಿನ್ಕಾಯಿ ಕಟ್ ಮಾಡಿರೋದನ್ನು ಸೇರಿಸ್ತಾ ಇದ್ದೀನಿ. ಇಷ್ಟೂ ಚೆನ್ನಾಗಿ ಫ್ರೈ ಆಗಬೇಕು. ಸ್ವಲ್ಪ ಉಪ್ಪನ್ನು ನಾನು ಒಂದು 1/4 ಸ್ಪೂನ್ ಉಪ್ಪನ್ನು ಸೇರಿಸ್ತಾ ಇದ್ದೀನಿ. ಯಾಕಂದರೆ ಈರುಳ್ಳಿಗೆ ತಕ್ಕ ಮಟ್ಟಿಗೆ ಉಪ್ಪು ಸೇರಿಸ್ಬೇಕು. ಪಲ್ಯ ಸಪ್ಪೆ ಬರ್ದಿರ ಇರುತ್ತೆ, ಒಳ್ಳೆ ಟೇಸ್ಟ್ ಬರುತ್ತೆ. ಇಷ್ಟು ಮಾತ್ರ ಈರುಳ್ಳಿ ಹಾಗೆ ಇಟ್ಟಿದ್ದೀನಿ, ಯಾಕಂದರೆ ಇದು ಸಾಂಬಾರಿಗೆ ಒಗ್ಗರಣೆಗೆ ಬೇಕಾಗುತ್ತೆ. ತುಂಬಾ ಬಾಡಿಸ್ಬಿಡಬೇಡಿ ಈರುಳ್ಳಿನ, ಸ್ವಲ್ಪ ಒಂದು 3/4 ಭಾಗ ಆದಷ್ಟು ಬಾಡಿಸಿದ್ರೆ ಸಾಕು, ತುಂಬಾ ಬಾಡಿಸೋಕ್ಕೆ ಹೋಗಬಾರ್ದು. ಈಗ ನಾನು ಒಂದು ಬೆಳ್ಳುಳ್ಳಿನ ಜಜ್ಜಿಟ್ಕೊಂಡಿದ್ದೀನಿ, ಆ ಬೆಳ್ಳುಳ್ಳಿನ ನಾನು ಸೇರಿಸ್ತಾ ಇದ್ದೀನಿ. ಇಷ್ಟು ಮಾತ್ರ ಫ್ರೈ ಆದರೆ ಸಾಕು ಈರುಳ್ಳಿ. ಈಗ ನಾನು ಪಲ್ಯನ ಸೇರಿಸ್ತಾ ಇದ್ದೀನಿ. ಈಗ ನೀಟಾಗಿ ನಾವು ಕಲಿಸ್ಕೊಳ್ಳೋಣ.
ಪಲ್ಯದಲ್ಲಿ ತೇವಾಂಶ ಸ್ವಲ್ಪ ಕಡಿಮೆ ಆಗೋ ಮಟ್ಟಿಗೆ ನಾವು ಈ ರೀತಿ ಫ್ರೈ ಮಾಡ್ಕೋಬೇಕಾಗತ್ತೆ. ನೋಡಿ, ಆ ರೀತಿ ತೇವಾಂಶ ಹೋಗಿಬಿಡಬೇಕು. ಒಂದು ನಿಮಿಷ ಆ ರೀತಿ ನಾವು ಫ್ರೈ ಮಾಡಿಕೊಂಡ್ರೆ ತೇವಾಂಶ ಕಡಿಮೆ ಆಗುತ್ತೆ. ಸಾಯಂಕಾಲದ ತನಕ ಇದ್ದರೂ ಕೂಡ ಅದು ಕೆಡೋದಿಲ್ಲ ಪಲ್ಯ. ಈಗ ನಾವು ತುರಿದಿಟ್ಕೊಂಡಂತಹ ಕಾಯಿ ತುರಿನ ಸೇರಿಸೋಣ. ನೀವು ಕಾಯಿ ತುರಿ ಎಷ್ಟು ಸೇರಿಸಿದರೆ ಅಷ್ಟು ಟೇಸ್ಟಾಗಿರುತ್ತೆ ಫ್ರೆಂಡ್ಸ್, ಪಲ್ಯ ತುಂಬಾ ರುಚಿಯಾಗಿರುತ್ತೆ. ನೀವು ಕಾಯಿ ತುರಿ ಬೇಕಾದಷ್ಟು ಸೇರಿಸ್ಕೋಬೋದು. ಈರುಳ್ಳಿನೂ ಅಷ್ಟೇ, ನೀವು ಎಷ್ಟು ಬೇಕೋ ಅಷ್ಟು ಸೇರಿಸ್ಕೋಬೋದು. ಈಗ ಇದನ್ನು ನಾವು ಒಂದು 5-6 ಸೆಕೆಂಡು ಹಾಗೆ ನಾವು ಮಿಕ್ಸ್ ಮಾಡ್ಕೊಳ್ಳೋಣ ಅಷ್ಟೇ. ಈಗ ಕಡೆಯಲ್ಲಿ ನೀವು ಕೊತ್ತಂಬರಿ ಸೊಪ್ಪು ಹಾಕಿದರೆ ಹಾಕ್ಬೋದು, ಇಲ್ಲಾಂದರೆ ಹಾಗೆ ಬಿಡ್ಬೋದು. ಪಲ್ಯ ತುಂಬಾ ಟೇಸ್ಟಾಗಿರುತ್ತೆ. ನಾನು ಕೊತ್ತಂಬರಿ ಸೊಪ್ಪು ಖಾಲಿಯಾಗಿದೆ, ನಾನು ಕೊತ್ತಂಬರಿ ಸೊಪ್ಪು ಸೇರಿಸ್ತಾ ಇಲ್ಲ. ಪಲ್ಯ ರೆಡಿ ಆಯಿತು. ಸ್ಟವನ್ನು ಆಫ್ ಮಾಡ್ತಾಯಿದ್ದೀನಿ. ಈಗ ನಾವು ಮತ್ತೆ ಅದೇ ಪಾತ್ರೆನ ಇಟ್ಕೊಂಡಿದ್ದೀನಿ. ಅದರ ಜೊತೆಗೆ ನೋಡಿ, ಇದೇ ಸ್ಪೂನಲ್ಲಿ ಮತ್ತೆ 2 ಸ್ಪೂನಷ್ಟು ಆಯಿಲನ್ನು ಸೇರಿಸ್ತಾ ಇದ್ದೀನಿ. ಈಗ ಅದರ ಜೊತೆಗೆ ಸ್ವಲ್ಪ ಸಾಸಿವೆನ ಸೇರಿಸ್ತಾ ಇದ್ದೀನಿ. ಸಾಸಿವೆ ಸಿಡಿಸಿಡ ಅಂದಾದಮೇಲೆ ಈರುಳ್ಳಿ ನಾವು ಮಿಕ್ಸಿರೋದನ್ನು ಸೇರಿಸೋಣ. ಸ್ವಲ್ಪ ಕರಿಬೇವಿನ ಸೊಪ್ಪನ್ನು ಸೇರಿಸೋಣ. ಇಷ್ಟೂ ಫ್ರೈ ಆಗಲಿ. ಸಾಂಬಾರಿಗೆ ಒಗ್ಗರಣೆ ಕೊಡಬೇಕಾದ್ರೆ ಸಾಂಬಾರನ್ನ ಒಗ್ಗರಣೆ ಚೆನ್ನಾಗಿ ಸ್ವಲ್ಪ ಮಟ್ಟಿಗೆ ಕಪ್ಪಾಗೋ ರೀತಿ ಫ್ರೈ ಆಗಬೇಕು. ಆಗಲೇ ಸಾಂಬಾರು ಟೇಸ್ಟಾಗಿರೋದು. ಈರುಳ್ಳಿ ಎಲ್ಲ ಹಸಿ ಇದ್ದಾಗೇ ಹಾಕಿದರೆ ಟೇಸ್ಟ್ ಬರಲ್ಲ. ನೋಡಿ, ಆ ರೀತಿ ಆಗಿಬಿಡಬೇಕು. ಆವಾಗ ಟೇಸ್ಟ್ ಆಗಿರುತ್ತೆ. ಆವಾಗ ಸಿಮ್ಮನ್ನು ಡೌನ್ ಮಾಡ್ಕೊಳ್ಳಿ. ಮತ್ತು ಮಿಕ್ಸ್ ಮಾಡ್ಕೊಂಡಂತಹ ಇಂಗ್ರೀಡಿಯೆಂಟ್ಸನ್ನೆಲ್ಲ ಹಾಕ್ಕೊಡೋಣ. ನಾವು ತರಕಾರಿ ಬೇಳೆಕಾಳಿಂದ ತೆಗೆದಿಟ್ಕೊಂಡಿರುವಂಥ ನೀರನ್ನೆಲ್ಲ ಸೇರಿಸಿದ್ದೀನಿ. ಈಗ ಹುಣಸೆ ಹುಳಿ ನಾನು ಅದರ ಜೊತೆಗೇ ಸೇರಿಸ್ತಾ ಇದ್ದೀನಿ. ಈಗ ಇದು ಒಂದು 5 ನಿಮಿಷ ಚೆನ್ನಾಗಿ ಕುದಿ ಬಂದ ಮೇಲೆ ಬೇಯಲಿ, ಸಾಕು, ಸರಿಯಾಗತ್ತೆ. ಒಂದು 10 ಜನ ಆರಾಮಾಗಿ ಸಾಂಬಾರನ್ನು ಮುದ್ದೆಗೆ ಅನ್ನಕ್ಕೂ ತಿನ್ಬೋದು.
ಹೀರೆಕಾಯಿ ಪಲ್ಯನ ಸರ್ವಿಂಗ್ ಬೌಲ್ಗೆ ತೆಗೆದುಕೊಂಡ್ಬಿಡೋಣ ಎಲ್ಲನೂ ಕೂಡ. ಒಂದು ಹೀರೆಕಾಯಿ ಆದ್ದರಿಂದ ಸ್ವಲ್ಪ ಬೌಲ್ಗೆ ಕಡಿಮೆ ಬಂದಿದೆ. ಎರಡಾಗಿದ್ದರೆ ಪೂರ್ತಿ ಬಂದಿರೋದು. ನೋಡಿ, ಒಂದು 10 ಜನದಲ್ಲಿ ಒಂದು 8 ಜನಕ್ಕೆ ಪಲ್ಯ ಸ್ವಲ್ಪ ಸ್ವಲ್ಪ ಹಾಕ್ಕೋಬೋದು. ಸಾಂಬಾರು ಕೂಡ ಕುದಿಸಿದ್ದು ಆಯಿತು. ಈಗ ನಾವು ಸ್ಟವನ್ನು ಆಫ್ ಮಾಡೋಣ. ಸಾಂಬಾರು ಕೂಡ ಸರ್ವಿಂಗ್ ಬೌಲ್ಗೆ ತೆಗೆದುಕೊಂಡ್ಬಿಟ್ಟು ಡೈನಿಂಗ್ ಟೇಬಲ್ ಮೇಲೆ ಇಟ್ಬಿಡೋಣ. ಮತ್ತು ಹಾಕಿ ಹೋಗಿ ಬೇಗನೆ ಹೋಗಿ ತಿನ್ಕೋಬೋದು. ಸಾಂಬಾರು ಮಾತ್ರ 10 ಜನನೂ ತಿನ್ಬೋದು ಫ್ರೆಂಡ್ಸ್. ನೋಡಿ ಎಷ್ಟು ಚೆನ್ನಾಗಿದೆ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆಯೋ ಅಷ್ಟೇ ರುಚಿಯಾಗಿರುತ್ತೆ ಫ್ರೆಂಡ್ಸ್. ಸಾಂಬಾರು ಅಷ್ಟೇ, ಪಲ್ಯನೂ ಅಷ್ಟೇ. ಸರಿಸಿ ತಿಂದರೆ ಎಲ್ಲರೂ ತಿನ್ಬೋದು, 10 ಜನನೂ ತಿನ್ಬೋದು ಫ್ರೆಂಡ್ಸ್. ಸ್ವಲ್ಪ ಸ್ವಲ್ಪ ಒಂದಿಷ್ಟಿಷ್ಟು ಹಾಕ್ಕೊಂಡ್ರೆ 15 ಜನನೇ ತಿನ್ಬೋದು ಪಲ್ಯನ. ತುಂಬಾ ಚೆನ್ನಾಗಿ ಒಳ್ಳೆ ಟೇಸ್ಟ್ ಆಗಿರುತ್ತೆ. ಗ್ಯಾಸ್ಟ್ರಿಕ್ ಇರೋರ್ಗಂತೂ ಜೀರಿಗೆ ಮೆಣಸು ಬೀಳುತ್ತೆ ಈ ಸಾಂಬಾರು. ಬಸ್ಸಾರು ತುಂಬಾ ಒಳ್ಳೆಯದು ಮಸಾಲೆ ಸಾರಿಗಿಂತ. ಗ್ಯಾಸ್ಟ್ರಿಕ್ ಇರೋರು ಈ ರೀತಿ ಪಲ್ಯ ಸಾಂಬಾರುಗಳು ಮಾಡ್ಕೊಂಡು ತಿನ್ನಿ, ತುಂಬಾ ಆರೋಗ್ಯವಾಗಿರ್ತೀರ. ನೋಡಿ, ಯಾರು ನಮ್ಮ ಚಾನಲನ್ನು ನೋಡ್ತಾ ಇದ್ದೀರೋ ಅವರು ಹೊಸದಾಗಿ ನೋಡೋರು, ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ಇರೋರು ಸಬ್ಸ್ಕ್ರೈಬನ್ನು ಮಾಡ್ಕೊಳ್ಳಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡೋದನ್ನು ಮರೀಲೇಬೇಡಿ ಫ್ರೆಂಡ್ಸ್. ಎಲ್ಲರೂ ಕೂಡ ಒಂದು ಲೈಕನ್ನು ಕೊಡೋದು ಮರಿಬೇಡಿ. ಪ್ರತಿಯೊಬ್ಬರು ನೋಡಿದವರೆಲ್ಲ ಒಂದು ಲೈಕನ್ನು ಕೊಡಿ, ನಮಗೂ ಒಂಥರ ಖುಷಿ ಆಗುತ್ತೆ, ಸಂತೋಷ ಆಗುತ್ತೆ. Thank you, thank you very much. ಮತ್ತಷ್ಟು ವೀಡಿಯೋಗಳನ್ನು ನಾನು ಶೇರ್ ಮಾಡ್ತಾ ಇರ್ತೀನಿ.